ಓಂ ಸೋಂ ಸೋಮಾಯ ನಮಃ. ಓಂ ನಮೋ ಭಗವತೆ ವಾಸುದೇವಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು ನೇಮ್ ಅಂಡ್ ಫೇಮು ಈ ಭೂಮಿ ಮೇಲೆ ಪರ್ಮನೆಂಟಾಗಿ ಉಳಿಬೇಕು ಅಂದರೆ ಯಾವ ಮನೆ ಕಾರಣ? ಸೊ ಇಲ್ಲಿ ಜ್ಯೋತಿಷ್ಯದಲ್ಲಿ ಮೂರು ಮನೆಗಳನ್ನು ಕೊಟ್ಟಿದ್ದಾರೆ. ಮೂರು ಮನೆಗಳು ಎಲ್ಲರಿಗೂ ಗೊತ್ತು. ಕುಂಡಲಿ, ಕುಂಡಲಿಯಲ್ಲಿ ಹನ್ನೆರಡು ಮನೆಗಳಿದೆ, ಹನ್ನೆರಡು ರಾಶಿಗಳಿದೆ, ಒಂಬತ್ತು ಗ್ರಹಗಳಿದೆ. ಪ್ರತಿಯೊಬ್ಬರಿಗೂ ಗೊತ್ತು, ಬೇಸಿಕ್ ಪಾಯಿಂಟ್ ಎಲ್ಲರಿಗೂ ಗೊತ್ತೇ ಇದೆ. ಸೊ ಇಲ್ಲಿ ಒಬ್ಬ ವ್ಯಕ್ತಿ ಹುಟ್ಟಿದ ತಕ್ಷಣ ಅವನಿಗೆ ಮೊದಲ ಪಾರ್ಟೆ ಲಗ್ನ. ಲಗ್ನ ಒಂದು ಚೆನ್ನಾಗಿತ್ತು ಅಂದರೆ ಉಳಿದಿದ್ದೆಲ್ಲ ಮ್ಯಾನೇಜಬಲ್ ಅಂತ ಹೇಳ್ತೀವಿ. ಲಗ್ನ ಚೆನ್ನಾಗಿಲ್ಲ ಅಂದರೆ ಏನಾಗುತ್ತೆ? ಎಕ್ಸಾಂಪಲ್, ಒಬ್ಬ ವ್ಯಕ್ತಿಗೆ ಕೈ ಇಲ್ಲ ಕಾಲಿಲ್ಲ, ಅವನಿಗೆ ಕಾರ್ ಇರಲಿ, ಬಂಗ್ಲೆ ಇರಲಿ, ದುಡ್ಡಿರಲಿ, ಯೂಸ್ ಇಲ್ಲ. ಅದಕ್ಕೆ ಲಗ್ನ ಇಂಪಾರ್ಟೆಂಟು. ಲಗ್ನ ಅಂದರೆ ಬಾಡಿ. ಕೈ ಇದೆ, ಕಾಲಿದೆ, ಕಣ್ಣಿದೆ, ಕಿವಿ ಇದೆ, ಎಲ್ಲ ಎಲ್ಲೆಲ್ಲಿದೆ ಅಲ್ಲಿ ಅಲ್ಲಲ್ಲೇ ಇದೆ. ಆಗ ಆ ವ್ಯಕ್ತಿಗೆ ಒಂದು ವೆಹಿಕಲ್ ಆಗಿರ್ಬೋದು, ಪ್ರಾಪರ್ಟಿ ಆಗಿರ್ಬೋದು, ಹಣ ಆಗಿರ್ಬೋದು, ಏನೇ ಆಗಿರ್ಬೋದು, ಯೂಸ್ ಆಗ್ತಕ್ಕಂಥದ್ದು ಚೆನ್ನಾಗಿರುತ್ತೆ. ಹಾಗೇನೆ ಇಲ್ಲಿ ಒಬ್ಬ ವ್ಯಕ್ತಿ ಭೂಮಿಗೆ ಬಂದಾಗ ಲಗ್ನ ಅಂತಕ್ಕಂಥದ್ದು ಬಹಳ ಚೆನ್ನಾಗಿರಬೇಕು ಜಾತಕದಲ್ಲಿ. ಇವತ್ತು ರಾಶಿ ಹಿಂದೆ ಬಿದ್ದಿದ್ದಾರೆ. ರಾಶಿ ಚಂದ್ರನ ಒಂದು ಪಾರ್ಟ್ ಅಷ್ಟೆ, ಅದು ಕಂಪ್ಲೀಟ್ ಭವಿಷ್ಯ ಹೇಳೋದಿಲ್ಲ. ರಾಶಿ ಭವಿಷ್ಯ ಅಂತ ಹೇಳ್ತೀವಿ, ಅದೆಲ್ಲ ಸುಳ್ಳೆ. ಲಗ್ನಕ್ಕೆ ಭಗವಂತ ಕೊಟ್ಟಿರ್ತಕ್ಕಂಥದ್ದು ನಮ್ಮ ಋಷಿಮುನಿಗಳು. ಲಗ್ನಾಧಿಪತಿ ಫಸ್ಟ್ ಇಂಪಾರ್ಟೆಂಟು ಕೇಂದ್ರ ತ್ರಿಕೋನದಲ್ಲಿರಬೇಕು. ಕೇಂದ್ರ ತ್ರಿಕೋನ ಫಸ್ಟ್ ಪಾಯಿಂಟ್. ಕೇಂದ್ರ ತ್ರಿಕೋನ ಅಂದರೆ ಯಾವ್ದ್ಯಾವುದು? ಒಂದನೇ ಮನೆ ಕೇಂದ್ರ ತ್ರಿಕೋನ, ನಾಲ್ಕನೇ ಮನೆ ಕೇಂದ್ರ ಸ್ಥಾನ, ಹಾಗೆ ಐದನೇ ಮನೆ ತ್ರಿಕೋನ ಸ್ಥಾನ, ಒಂಬತ್ತನೇ ಮನೆ ತ್ರಿಕೋನ ಸ್ಥಾನ, ಹತ್ತನೇ ಮನೆ ಕೇಂದ್ರ ಸ್ಥಾನ, ಏಳನೇ ಮನೆ ಕೇಂದ್ರ ಸ್ಥಾನ, ಹನ್ನೊಂದನೇ ಮನೆ ಉಪಚಯ ಸ್ಥಾನ. ಈ ಮನೆಗಳಲ್ಲಿ ನಿಮ್ಮ ಲಗ್ನಾಧಿಪತಿ ಸ್ಥಿತ ಆದರೆ ಫಸ್ಟ್ ಪಾಯಿಂಟು ಗೆದ್ದಂಗೆ ಜೀವನದಲ್ಲಿ ಸ್ವಲ್ಪ ಒಳ್ಳೆಯದಿದೆ. ಲಗ್ನ ಚೆನ್ನಾಗಿದೆ ಅಂದರೆ ಆ ವ್ಯಕ್ತಿ ನೋಡೋಕ್ಕೆ ಸ್ವಲ್ಪ ದೇಹದಲ್ಲಿ ಪ್ರತಿಯೊಂದು ಕೂಡ ಚೆನ್ನಾಗಿದೆ ಅಂತ ಹೇಳ್ಬೋದು ಲಗ್ನ ಚೆನ್ನಾಗಿದ್ದರೆ. ಸೊ ಅದು ಪಾಪಗ್ರಹಗಳ ದೃಷ್ಟಿ, ಶುಭಗ್ರಹಗಳ ದೃಷ್ಟಿ, ಅದು ಬೇರೆ ಕಾನ್ಸೆಪ್ಟು, ಅದಿರಲಿ, ಅಲ್ಲಿ ಬೇ ಇದು ಇಲ್ಲಿ ಬೇಡ. ಅದು ಲಗ್ನಾಧಿಪತಿ ಇಲ್ಲಿದನ ನಿಮ್ಮ ನಿಮ್ಮ ಜಾತಕಗಳಲ್ಲಿ ನೀವು ನೋಡ್ಕೋಬೋದು. ಹಾಗೆ ಮೇಯ್ನ್ ಇಂಪಾರ್ಟೆಂಟು ಪ್ಲೇಸ್ಮೆಂಟು ಈ ಎಂಟನೇ ಮನೆ. ಎಂಟನೇ ಮನೆ ಸಾವಿನ ಮನೆ. ಸಾವಿನ ಮನೆ ಸತ್ ಮೇಲೂ ಒಬ್ರದ್ದು ನೇಮ್ ಆ್ಯಂಡ್ ಫೇಮ್ ಆಗುತ್ತೆ ಅಂದರೆ ಅದು ಎಂಟನೇ ಮನೆ ನಡೀತಾ ಇರುತ್ತೆ. ಯಾವುದೇ ವ್ಯಕ್ತಿ ತೀರೋದ ನಂತರ ಆ ವ್ಯಕ್ತಿ ಪರ್ಮನೆಂಟ್ ಫೇಮಸ್ ಆಗಿದ್ದಾನೆ. ಏ ಸತ್ ಮೇಲೆ ಆ ವ್ಯಕ್ತಿ ಬಗ್ಗೆ ನಮಗೆ ಗೊತ್ತಾಯಿತು, ಆ ದಾನ ಮಾಡ್ತಾ, ಈ ದಾನ ಮಾಡ್ದ, ಈ ಸಾಧನೆ ಮಾಡಿದರು, ಆ ಸಾಧನೆ ಮಾಡಿದರು, ಜನಪ್ರಿಯವಾಗಿ ಫೇಮಸ್ ಆಗ್ತಾರೆ ಅಂದರೆ ಎಂಟನೇ ಮನೆ ದಶಾಭುಕ್ತಿ ನಡೀಲೇಬೇಕು, ಇಲ್ಲಾಂದರೆ ಆ ವ್ಯಕ್ತಿಗೆ ಬಂದೇ ಇರಲ್ಲ. ಎಕ್ಸಾಂಪಲ್ ಮಹಾತ್ಮ ಗಾಂಧೀಜಿಯವ್ರದ್ದು ಅಷ್ಟಮಾಧಿ ಅಷ್ಟಮಾಧಿಪತಿ ಭುಕ್ತಿ ನಡೀತಾ ಇತ್ತು ಅವರು ಸಾವಾದಾಗ. ಸೊ ರೀಸೆಂಟಾಗಿ ಸೆಲೆಬ್ರಿಟಿ ಅಂತ ತಗೊಂಡಾಗ ಪುನೀತ್ ರಾಜ್ಕುಮಾರ್ ಅವ್ರದ್ದು ಅವ್ರದ್ದು ಕೂಡ ಅಷ್ಟಮಾಧಿಪತಿ ದಶ, ಅಷ್ಟಮಾಧಿಪತಿ ಭುಕ್ತಿ, ಅಂದರೆ ಅವ್ರದ್ದು ರಾಹು ದಶ ನಡೀತಾ ಇತ್ತು, ಅಷ್ಟಮದಲ್ಲಿತ್ತು ರಾಹು, ಭುಕ್ತಿನೂ ಕೂಡ ಅಷ್ಟಮ. ಸೊ ಯಾವ ವ್ಯಕ್ತಿಗಳಿಗೆ ಅಷ್ಟಮಾಧಿಪತಿ ಸಾಯೋ ಕಾಲದಲ್ಲಿ ನಡೆಯುತ್ತೆ, ದಶಾ ಭುಕ್ತಿನ ಅಂತರ್ಭುಕ್ತಿನ ಯಾವುದಾದ್ರೂ ನಡಿಬೇಕು, ಹೆಚ್ಚಾಗಿ ದಶ ಅಥವಾ ಭುಕ್ತಿನೇ, ಅವರು ಪರ್ಮನೆಂಟ್ ಫೇಮಸ್ ಆಗ್ತಕ್ಕಂಥದ್ದು ಅಂತ ಶಾಸ್ತ್ರದಲ್ಲಿ ಹೇಳಿದ್ದಾರೆ. ಅಂದರೆ ಸತ್ತ ಮೇಲೆ ಹೆಸರು ಉಳಿತಕ್ಕಂಥದ್ದು ಈ ಎಂಟನೇ ಮನೆ. ಈ ಎಂಟನೇ ಅಧಿಪತಿ ಸ್ವಂತ ಮಲ್ಲಿರಬೇಕು, ಫಸ್ಟ್ ಪಾಯಿಂಟ್. ಸ್ವಂತ ಅದ್ಯಾವುದಾದ್ರೂ ಮನೆ ಆಗಿರಲಿ, ಸ್ವಂತ ಮಲ್ಲಿ ಪಾಪಗ್ರಹನೋ ಪುಣ್ಯಗ್ರಹನೋ ಸ್ವಂತ ಮಲ್ಲಿದ್ಯಾ ಅಷ್ಟಮಾಧಿಪತಿ ಎಂಟನೇ ಅಧಿಪತಿ ಲಗ್ನದಿಂದ the best. ಅಥವಾ ಎಂಟನೇ ಅಧಿಪತಿ ಕೇಂದ್ರ ತ್ರಿಕೋನ ಅಂತ ಕರಿತೀವಿ, one four seven nine ten eleven ಈ ಒಂದು ಮನೆಗಳಲ್ಲಿ ಅಷ್ಟಮಾಧಿಪತಿ ಕೂತ್ಕೊಂಡ್ರೆ ಅದು ಕೂಡ ಒಂದು ಯೋಗ. ಸೊ ಇನ್ನು ನೇಮ್ ಆ್ಯಂಡ್ ಫೇಮ್ ನಮ್ಮ ಮನೆಗೆ ನಾವು ಹತ್ತನೇ ಮನೆ ಅಂತ ಕರಿತೀವಿ. ಸಾಧನೆ ಮನೆ, ಹತ್ತನೇ ಮನೆ ಅಂತಕ್ಕಂಥದ್ದು ಸಾಧನೆ ಮನೆ, ಹೆಸರು ಮಾಡ್ತಕ್ಕಂಥ ಒಂದು ಮನೆ. ಸತ್ ಮೇಲೆ ಹೆಸರು ಉಳಿಬೇಕು ಅಂದರೆ ಎಂಟನೇ ಮನೆ ಕನೆಕ್ಟ್ ಆಗಬೇಕು. ಲಗ್ನ ಚೆನ್ನಾಗಿತ್ತು ಅಂದರೆ ಬಹಳ ಉನ್ನತವಾಗಿ ಅವರು ಸಾಧನೆ ಮಾಡ್ತಕ್ಕಂಥದ್ದು, ಒಳ್ಳೆಯದನ್ನು ಮಾಡ್ತಕ್ಕಂಥದ್ದು ಹೆಚ್ಚಿಗೆ ಇರುತ್ತೆ. ಇಲ್ಲಿ ಒಂದೊಂದು ತಿಳ್ಕೊಬೇಕು ಪ್ರತಿಯೊಬ್ಬರು, ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಪರಿಹಾರ ಆಗಿರ್ಬೋದು, ಜಾತಕ ಆಗಿರ್ಬೋದು, ಪ್ಲ್ಯಾನ್ಸ್ ಆಗಿರ್ಬೋದು, ಭಗವಂತ ಕೊಟ್ಟಿರೋದು ಒಳ್ಳೆಯವರಿಗೆ. ಒಳ್ಳೆಯವರಿಗೆ ಕೊಟ್ಟಿರ್ತಕ್ಕಂಥದ್ದು ಜಾತಕದ ಸಪೋರ್ಟ್ ಮೈಂಡಲ್ಲಿ ಇಟ್ಕೋಬೇಕು. ಹಂಗಾದ್ರೆ ಸರ್ ನಿಮ್ಮ ಪ್ರಕಾರ ಕೆಟ್ಟವ್ರಿಗೂ ಒಳ್ಳೇದಾಗತ್ತಲ್ಲ, ಚೆನ್ನಾಗಿ ದುಡ್ಡು ಮಾಡ್ತಾರೆ, ಚೆನ್ನಾಗಿ ಪ್ರಾಪರ್ಟಿ ಮಾಡ್ತಾರೆ, ಏನು ಮಾ ಮಾಡಬಾರ್ದು ಕೆಲಸ ಎಲ್ಲ ಮಾಡ್ತಾರೆ ಕೆಟ್ಟದ್ದು, ಮತ್ತು ಅವ್ರಿಗೆ ಜಾತಕ ಯಾಕೆ ಸಪೋರ್ಟ್ ಆಗುತ್ತೆ ಒಳ್ಳೆಯವ್ರಿಗಿದ್ಮೇಲೆ ಅನ್ನೋ ಕ್ವಶನ್ ಬರ್ಬೋದು. ಯಾವುದೋ ಜನ್ಮದಲ್ಲಿ ಪುಣ್ಯ ಮಾಡಿರ್ತಾರೆ ಕೆಟ್ಟವರು, ಭಗವಂತ ಏನು ಮಾಡ್ತಾನೆ ಅಂದರೆ ಈ ಜನ್ಮದಲ್ಲಿ ಕೊಟ್ಟು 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 ಮಾಡುತ್ತಾನೆ, ಕೆಟ್ಟದೇ ಮಾಡೋಕ್ಕೋಗಲ್ಲ. ಎಂಡಿಂಗಲ್ಲಿ ಹೊಡ್ತಾ ಸ್ಟಾರ್ಟ್ ಆಗುತ್ತೆ ಅವ್ರಿಗೆ. ಕಲಿಯುಗದಲ್ಲಿ ಏನು ಅಂದರೆ ಕೆಟ್ಟವ್ರಿಗೆ ಒಂದು ಸಲ ಬಿದ್ದ ಅಂದರೆ ಅವನು ಮುಗೀತವನ ಕತೆ ಅಂತ. ಜನ್ಮ ಜನ್ಮಾಂತರದಲ್ಲೂ ಬಿದ್ದ, ಬರೀ ಈ ಜನ್ಮ ಅಂತ ಅಲ್ಲ, ಪ್ರತಿಯೊಬ್ಬರಿಗೂ ಸಾವಿರಾರು ಜನ್ಮ ಇದೆ, ಕೋಟ್ಯಾಂತರ ಜನ್ಮ ಇದೆ. ನಾಟ್ ಏಳು ಜನ್ಮ, ಎಷ್ಟೋ ಕಡೆ ನಾವು ನೋಡ್ತೀವಿ ಏಳು ಜನ್ಮದಲ್ಲಿ ಹುಡ್ತಾರೆ ಅಂತ, ಸ ಕೋಟ್ಯಾಂತರ ಜನ್ಮದಲ್ಲಿ ಹುಡ್ತಾರೆ ಪ್ರತಿಯೊಬ್ಬರು ಕೂಡ. ಏಕೆಂದರೆ ದೇಹ ಹೋಗ್ತಾ ಇರುತ್ತೆ, ಈ ಪ್ರಾಣ ಅಂತಕ್ಕಂಥದ್ದು ಹುಡ್ತಾನೆ ಇರುತ್ತೆ. ಅದಕ್ಕೋಸ್ಕರ ಭಗವಂತ ರೂಲ್ಸ್ ಮಾಡಿಟ್ಟಿದ್ದಾನೆ. ಒಳ್ಳೆಯವರೇನಾದರೂ ಕೆಟ್ಟ ದಾರಿಗೆ ಹೋದರೆ ಪೆಟ್ಟು ಟಕ್ಕಂತ ಬೀಳುತ್ತೆ. ನೀವೆಲ್ಲೇ ಪರೀಕ್ಷೆ ಮಾಡಿ, ಸರ್ ನಾವು ತುಂಬ ಒಳ್ಳೆಯವರು ಸರ್, ನಾವು ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಲ್ಲ, ಕೆಟ್ಟದ್ದು ಮಾಡೋಕ್ಕೆ ಹೋಗಲ್ಲ, ಆದರೆ ನಮಗೆ ಕೆಟ್ಟದ್ದಾಗ್ತಾಯಿದೆ. ಏನಕ್ಕೆ ಕೆಟ್ಟದ್ದಾಗ್ತಾಯಿದೆ ಅಂದರೆ ನಾವೆಲ್ಲೋ ಒಂದು ಕಡೆ ಒಳ್ಳೆಯದನ್ನು ಕೆಟ್ಟದನ್ನು ತಿಳ್ಕೊಂಡಿಲ್ಲ, ಕೆಟ್ಟ ದಾರಿಲಿ ಹೋಗ್ತಾ ಇದ್ದೀವಿ. ಅದಕ್ಕೆ ಭಗವಂತ ಕೆಟ್ಟದ್ದು ಮಾಡಿ ಒಳ್ಳೆ ದಾರಿಗೆ ತೊಗೊಬರ್ತಾನೆ. ಒಂದು ಸೈಡ್ ಹಿಂದಿನ ಜನ್ಮದ ಯಾವುದೋ ಕರ್ಮ ಇರುತ್ತೆ ಅನುಭವಿಸ್ಬೇಕು ಅಂತ, ಅದು ಒಂದಾಗಿರ್ಬೋದು. ಎರಡನ್ನೂ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ ವೀಕ್ಷಕರೇ. ಕೆಟ್ಟವನು ಹಂಗೆ ಇರ್ತಾನೆ, ಅವ್ನು ಪುಣ್ಯ ಇರೋವರೆಗೂ ಜಾತಕ ಸಪೋರ್ಟ್ ಮಾಡ್ತಾ ಇರುತ್ತೆ, ಆದರೆ ಉಳಿಯೋದಿಲ್ಲ. ಕೆಟ್ಟವರು ಇನ್ನೊಬ್ರನ್ನ ತುಳಿದು ಮೇಲಕ್ಕೆ ಬರ್ತಾರೆ ಜೀವನದಲ್ಲಿ. ಏ ಸಿಕ್ಕಾಪಟ್ಟೆ ಕೀರ್ತಿ ಪ್ರತಿಷ್ಠೆ, ಎಂಥ ಫೇಮಸ್ನೆಸ್ಗೋಸ್ಕರ ಜನಗಳು ಹೊಗಳ್ತಾ ಇರ್ತಾರೆ. ಎಂಥ ವ್ಯಕ್ತಿಯಪ್ಪ, ಒಳ್ಳೆ ರಂಗ್ ರಂಗ್ ಮಾತಾಡ್ತಾರಲ್ಲ, ಜನಗಳು ಹೊಗಳ್ತಾರೆ, ಇಷ್ಟಪಡ್ತಾರೆ, ಎಲ್ಲ ಮಾಡ್ತಾರೆ. ಅವನು ಬಂಡವಾಳ ಯಾವತ್ತು ಬಯಲಾಗುತ್ತೋ ಥೂ ಅಂತ ಉಗಿತಾರೆ. ಇದೇ ದುಷ್ಟರ ಒಂದು ವ್ಯಕ್ತಿತ್ವಕ್ಕೆ ಭಗವಂತ ಕೊಡ್ತಕ್ಕಂಥದ್ದು. ಜೀವನದಲ್ಲಿ ದುಡ್ಡು ಕೋಟಿಗಟ್ಟಲೆ ಮಾಡಿರಲಿ, ನೇಮ್ ಆ್ಯಂಡ್ ಫೇಮ್ ಹೆಂಗೆ ಬೇಕಾದರೂ ಮಾಡಿರಲಿ, ಅವನು ಏನೇ ಸಂಪಾದನೆ ಮಾಡಿರಲಿ, ಜಾತಕ ಸಪೋರ್ಟ್ ಆಗುತ್ತೆ, ಅವನಿಗೆ ಏನು ಸಿಗಬೇಕು ಸಿಗುತ್ತೆ. ಆದರೆ ಎಲ್ಲನೂ ಕಿತ್ಕೊಂಡು ಕಳಿಸ್ತಾನೆ ದೇವರು, ಒಂದು ಚೂರೂ ಕೊಡಲ್ಲ ಅವನಿಗೆ. ಸತ್ತ ಮೇಲೆ ಬ್ಯಾಡ್ ನೇಮ್, ಬ್ಯಾಡ್ ನೇಮ್ ಬಂದರೆ ಏನಾಗುತ್ತೆ ಅಂತ ಎಷ್ಟೋ ಜನ ಕ್ಯೂರಿಯಾಸಿಟಿ ಇರುತ್ತೆ. ನರಕಕ್ಕಾಕಿ ಬಡಿತಾರೆ ಅವ್ರನ್ನ. ನರಕ ಕಷ್ಟಪಟ್ಟು ಮೆಟ್ಲತ್ಕೊಂಡು ಇನ್ನೊಬ್ರನ್ನ ಹಾಳು ಮಾಡಿ ರಂಗ್ ರಂಗ್ ಮಾತಾಡಿ ಒಳ್ಳೇದನ್ನು ಮಾ ಒಳ್ಳೇದನ್ನು ಮಾಡ್ತಾಯಿದ್ದನ್ನು ಹ್ಯಾಕ್ ಮಾಡಿ ಎಷ್ಟೋ ಜನ ನೇಮ್ ಆ್ಯಂಡ್ ಫೇಮ್ ಮಾಡ್ತಾರೆ, ದುಡ್ಡು ಮಾಡ್ತಾರೆ. ಇದನ್ನೆಲ್ಲ ಭಗವಂತ ನೋಡ್ತಾನೆ, ಅವ್ನಿಗೆ ಎಲ್ಲಿ ಬಡಿಬೇಕೋ ಬಡಿತಾನೆ. ಜೀವನದಲ್ಲಿ ಮೇಲಕ್ಕೆ ಕೇಳೋಕ್ಕಾಗಬಾರ್ದು. ಎಂಡಿಂಗಿಂದ ಹಿಡಿದ್ರೆ ನರಕ ಲೋಕದಿಂದ ಹಿಡಿದು ನೆಕ್ಸ್ಟ್ ಜನ್ಮ ಜನ್ಮ ಜನ್ಮಾಂತರದಲ್ಲೂ ಅವನಿಗೆ ನರಕನೇ ಇರ್ತಕ್ಕಂಥದ್ದು ರೂಲ್ಸ್ ದೇವ್ರದ್ದು. ಆದರೆ ಒಳ್ಳೆಯವ್ರಿಗೆ ಹಂಗಲ್ಲ. ಒಳ್ಳೆಯವ್ರಿಗೆ ನೇಮ್ ಆ್ಯಂಡ್ ಫೇಮ್ ಮಾಡಿದ್ನ ಅವನು ಸ್ವರ್ಗದಲ್ಲಿ ಇರ್ತಕ್ಕಂಥದ್ದು. ಎಷ್ಟು ದಿನ ಭೂಮಿ ಮೇಲೆ ಜನಗಳು ಹೊಗಳ್ತಾರೆ ಅಷ್ಟು ದಿನ ಅವನಿಗೆ ಸ್ವರ್ಗ ಕೊಡ್ತಾರೆ. ಯಾವತ್ತು ನೇಮ್ ಆ್ಯಂಡ್ ಫೇಮ್ ಇಲ್ಲಿ ಕೈ ಬಿಡ್ತಾರೆ ಅವತ್ತು ಅವ್ರನ್ನ ಭೂಮಿ ಮೇಲೆ ಕೆಳಗೆ ಬೀಳ್ತಕ್ಕಂಥದ್ದು. ಒಳ್ಳೆ ಪುಣ್ಯಾತ್ಮರನ್ನು ಯಾರು ಒಳ್ಳೆ ರೀತಿ ಸಾಧನೆ ಮಾಡ್ತಾರೆ ಜಾತಕ ಸಪೋರ್ಟ್. ಯಾರು ಒಳ್ಳೆಯವರು ಅಂತ ಇದ್ದಾರೆ ಅವರಿಗೆ ಜಾತಕ ಇರತಕ್ಕಂಥದ್ದು. ಮೈಂಡಲ್ಲಿ ಅರ್ಥ ಮಾಡ್ಕೋಬೇಕು. ಒಳ್ಳೆ ವ್ಯಕ್ತಿತ್ವಕ್ಕೆ ಜಾತಕದ ಗ್ರಹಗಳು ಭೂಮಿ ಮೇಲೆ ಆಗಿರ್ಬೋದು, ಸ್ವರ್ಗಲೋಕದಲ್ಲೇ ಆಗಿರ್ಬೋದು, ಅವ್ರಿಗೆ ಇಂಡಿಕೇಷನ್ ಮಾಡಿಬಿಡುತ್ತೆ ಈ ರೀತಿ ಒಳ್ಳೆಯದಾಗತ್ತೆ ಅಂತ. ಕೆಟ್ಟವ್ರಿಗೆ ಅವರು ಕೆಟ್ಟ ಟೈಮ್ ಬರೋ ತನಕ ಅವ್ರ ಜಾತಕ, ಕೆಟ್ಟ ಟೈಮ್ ಬಂದಮೇಲೆ ಎಷ್ಟೇ ಚೆನ್ನಾಗಿರಲಿ ಅವ್ರ ಜಾತಕ ಪೆಟ್ಟೆ. ಆದರೆ ಒಳ್ಳೆಯವ್ರಿಗೆ ಹಂಗಲ್ಲ, ಕೆಟ್ಟ ಟೈಮ್ ಬಂದರೂ ಕೂಡ ಅವ್ರದ್ದು ಪರ್ಮನೆಂಟ್ ಸಾಧನೆ ಆಗಿರ್ತಕ್ಕಂಥದ್ದು ಶಾಸ್ತ್ರದಲ್ಲಿ ಕೊಟ್ಟಿರ್ತಾರೆ. ಬಟ್ ಇಂಡಿಕೇಷನ್ನು ಯಾವುದೇ ವ್ಯಕ್ತಿ ಒಳ್ಳೆ ರೀತಿ ಸಾಧನೆ ಮಾಡಿದರೆ ಅಷ್ಟಮಾಧಿಪತಿ ದಶ, ಅಷ್ಟಮಾಧಿಪತಿ ಭುಕ್ತಿ ಕನೆಕ್ಟ್ ಆಗಿರುತ್ತೆ. ಅಲ್ಲಿ ಕಾಂಬಿನೇಷನ್ಸ್ ಅಂತ ನೋಡ್ತೀವಿ ನಾವು. ಎಂಟನೇ ಮನೆ ಜೊತೆಗೆ ಹತ್ತನೇ ಮನೆ ಸೇರ್ಕೋಬೇಕು, ಹನ್ನೊಂದನೇ ಮನೆ ಸೇರ್ಕೋಬೇಕು. ಈ ಎಂಟು ಹತ್ತು ಎಲ್ಲಿ ಬರುತ್ತೆ ಅವ್ರ ಪರ್ಮನೆಂಟು ನೇಮ್ ಆ್ಯಂಡ್ ಫೇಮು ಅಥವಾ ಅವ್ರ ಕರ್ಮಕ್ಕೆ ತಕ್ಕಂತೆ ನೇಮ್ ಆ್ಯಂಡ್ ಫೇಮ್ ಮಾಡೋಗ್ತಾರೆ ಅಂತ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ. ಇದು ಸೀಕ್ರೆಟ್. ಇದು ಲಗ್ನಾಧಿಪತಿ ಹತ್ತನೇ, ಬರೀ ಹತ್ತನೇ ಅಧಿಪತಿ ನೋಡೋದಲ್ಲ ಜಾತಕದಲ್ಲಿ, ಬೇಸಿಕ್ ಕುಂಡ್ಲಿನಲ್ಲಿ ಎಂಟನೇ ಅಧಿಪತಿನ ನೋಡಬೇಕು. ಅಷ್ಟಮ ಅಂದರೆ ಸಾವು, ಸತ್ತ ಮೇಲೆ ನಾವು ಬದುಕಿದೀವ ಅಷ್ಟಮಾಧಿಪತಿ. ಏ ನಾವು ಇರೋ ತನಕ ನೇಮ್ ಆ್ಯಂಡ್ ಫೇಮ್ ಮಾಡಿದ್ದೀವಿ, ಬರೀ ಹತ್ತನೇ ಮನೆ ಅದು. ಸತ್ತ ಮೇಲೂ ನೇಮ್ ಆ್ಯಂಡ್ ಫೇಮ್ ಮಾಡಿದ್ದೀವಿ, ಎಂಟನೇ ಮನೆ. ಲಗ್ನ ಚೆನ್ನಾಗಿತ್ತು ಅಂದರೆ ಭರ್ಜರಿ ಆ್ಯಂಡ್ ಸರ್ಜರಿ ಗೆಲುವುಗಳು, ಉನ್ನತ ಉನ್ನತ ಸಾಧನೆಗಳನ್ನ ಮಾಡಿರ್ತಕ್ಕಂಥದ್ದು ಈ ಮೂರು ಮೂರು ಮನೆ ಯಾರಿಗೆ ಸ್ಟ್ರಾಂಗ್ ಆಗಿದೆ ಅವ್ರು ಮಾತ್ರ ಮಾಡಿರ್ತಕ್ಕಂಥದ್ದು. ಅಟ್ಲೀಸ್ಟ್ ಏಳನೇ ಮನೆಯೂ ಚೆನ್ನಾಗಿರ್ಬೇಕು. ಹಿಂಗಿದ್ರೆ ಪಬ್ಲಿಕ್ ಅಂತ ಹೇಳ್ತೀವಿ, ಪಬ್ಲಿಕ್. ಸೊ ಇವೆಲ್ಲ ಇಂಪಾರ್ಟೆಂಟ್ ಆಗುತ್ತೆ ವೀಕ್ಷಕರೇ. ಸಾಧನೆ ಮಾಡೋರು ಒಳ್ಳೆ ಮನಸ್ಸು ಇಟ್ಕೋಬೇಕು. ಒಂದು ಒಳ್ಳೆ ಮನಸ್ಸಿಲ್ಲ ಅಂದರೆ ಸಾಧನೆ ಮಾಡಿದ್ದು ಬೂದಿ ಬೂದಿ ಆಗೋಗುತ್ತೆ. ಯಾಕೆಂದರೆ ಒಂದು ಮೆದೆ ಒಟ್ಟೋದಕ್ಕೆ ಎಷ್ಟು ಟೈಮ್ ಹಿಡಿಯುತ್ತೆ, ಸುಮ್ಮನೆ ಬೆಂಕಿ ಹಾಕಿ ಐದು ನಿಮಿಷದಲ್ಲಿ ಬೂದಿ ಆಗೋಗ್ಬಿಡುತ್ತೆ. ಅಷ್ಟೇ ಜೀವನದಲ್ಲಿ ಒಬ್ಬ ವ್ಯಕ್ತಿ ಸಾಧನೆ ಮಾಡಿದರೆ ಅದು ಕಾಪಾಡ್ಕೊಳ್ಳೋದು ಇಂಪಾರ್ಟೆಂಟು. ಇಂದ್ರಿಯ ನಿಗ್ರಹ ಬೇಕು, ಕೆಟ್ಟ ದೃಷ್ಟಿ ಇರಬಾರ್ದು, ಕೆಟ್ಟದನ್ನು ಮಾತಾಡಬಾರ್ದು, ಕೆಟ್ಟದನ್ನು ಬಯಸಬಾರ್ದು. ಇಷ್ಟು ಯಾವ ವ್ಯಕ್ತಿಯಲ್ಲಿರುತ್ತೆ ಆ ವ್ಯಕ್ತಿಯ ಸಾಧನೆ ಪರ್ಮನೆಂಟು. ಇಂದ್ರಿಯ ನಿಗ್ರಹ ಹೋಯ್ತು, ಆ ವ್ಯಕ್ತಿ ಬಗ್ಗೆ ಬ್ಯಾಡ್ ನೇಮ್ ಬಂತು, ಅಲ್ಲ ಬೇರೆಯವ್ರಿಗೂ ಬ್ಯಾಡ್ ನೇಮ್ ಕ್ರಿಯೇಟ್ ಮಾಡಲಿ, ಅದು ತೊಂದರೆ ಇಲ್ಲ. ಈ ವ್ಯಕ್ತಿಯಲ್ಲಿ ಕೆಟ್ಟದ್ದಿಲ್ವಾ, ಆ ವ್ಯಕ್ತಿ ಕೆಟ್ಟದ್ದಾಗಲ್ಲ. ರೂಲ್ಸ್ ಇದು ಕಲಿಯುಗದಲ್ಲಿ. ನಾವೆಲ್ಲ ಅನ್ಕೋತೀವಿ ನಾವು ಒಳ್ಳೆಯವರಾಗಿದ್ದರೆ ನಮ್ಮನ್ನು ನೋವು ಮಾಡ್ತಾರೆ, ಇದು ಮಾಡ್ತಾರೆ. ನೋ ನೋ, ಸಾಧ್ಯ ಇಲ್ಲ. ಭಗವಂತ ಯಾವ ಟೈಮಿಗೆ ಏನು ಫಲ ಕೊಡಬೇಕೋ ವ್ಯಕ್ತಿ ಕೊಟ್ಟೇ ಕೊಡ್ತಾನೆ, ಆದರೆ ಟೈಮ್ ನೋಡ್ತಾನೆ. ಯಾಕೆಂದರೆ ಕೆಲವೊಂದು ಬ್ಯಾಡ್ ಕರ್ಮ ಅನುಭವಿಸೋದಿರುತ್ತೆ, ಎಲ್ಲವೂ ಇರುತ್ತೆ ವೀಕ್ಷಕರೇ. ಪ್ರತಿಯೊಂದನ್ನು ಅರ್ಥ ಮಾಡ್ಕೋಬೇಕು. ಇವತ್ತು ನೋಡಿ ಜನಗಳು ಏನು ಮಾಡ್ತಾರೆ, ಯಾರ್ಯಾರು ರಂಗಾಗಿ ಮಾತಾಡ್ತಾರೆ, ಯಾರ್ಯಾರು ರಾಶಿ ಭವಿಷ್ಯ ಹೇಳ್ತಾರೆ, ಸುಳ್ಳು ಸುಳ್ಳೆ ಸುಳ್ಳು ಸುಳ್ಳು ಹೇಳೋದು. ಯಾವ ಎಜುಕೇಷನ್ ಕೊಡಲ್ಲ, ಏನಿಲ್ಲ. ಸಬ್ಸ್ಕ್ರೈಬರ್ ನೋಡಿ, ವ್ಯೂಸ್ ನೋಡಿ. ಏಕೆಂದರೆ ಕೆಟ್ಟದಕ್ಕೆ ಕಲಿಯುಗ ಅದು ಹೋಗ್ತಾ ಇರುತ್ತೆ. ಯಾಕೆಂದರೆ ಒಬ್ಬ ಮನುಷ್ಯ ಹಾಳಾಗಬೇಕು, ಕನೆಕ್ಟ್ ಆಗಬೇಕು, ಏನು ಮಾಡೋಕ್ಕಾಗಲ್ಲ. ಅದೇ ಒಳ್ಳೇದಕ್ಕೆ ಕಡಿಮೆ. ಯಾಕೆಂದರೆ ಪುಣ್ಯ ಇರೋರಿಗೆ ಮಾತ್ರ ಕೊಡೋದು ದೇವರು. ಒಳ್ಳೆಯ ಅಸ್ಟ್ರಾಲಜಿ, ಒಳ್ಳೆಯ ಅಸ್ಟ್ರಾಲಜರ್ ಸಿಗೋದು ಪುಣ್ಯ ಇರೋರಿಗೆ, ಮೈಂಡಲ್ಲಿರಲಿ. ಏಕೆಂದರೆ ಚಿನ್ನ ಗೋಲ್ಡ್, ಗೋಲ್ಡ್ ಅಂಗಡಿಗೆ ಎಲ್ಲ ತುಂಬಿರ್ತಾರ? ತುಂಬಿರಲ್ಲ. ಯಾಕೆಂದರೆ ಯೋಗ್ಯತೆ ಇರೋನು ಗೋಲ್ಡ್ ಅಂಗಡಿಗೆ ಹೋಗ್ತಾನೆ, ಯೋಗ್ಯತೆ ಇಲ್ಲ ಅಂದ್ರೆ ಮನೇಲಿರ್ತಾನೆ. ಹಾಗೇನೆ ಒಳ್ಳೆ ಸಿಗಬೇಕು ಅಂದರೆ, ಆ ಗೋಲ್ಡ್ ಸಿಗಬೇಕು ಅಂದರೆ ಪುಣ್ಯ ಬೇಕು, ಯೋಗ್ಯತೆ ಇರಬೇಕು. ಇಲ್ಲಾಂದರೆ ಭಗವಂತ ಕೊಡಲ್ಲ. ಆಸ್ಟ್ರಾಲಜಿ ಆಗಿರ್ಬೋದು, ಅಸ್ಟ್ರಾಲಜರ್ ಆಗಿರ್ಬೋದು, ಆದರೆ ಯಾರ್ಯಾರಿಗೆ ಏನೇನು ಫಲ ಬೇಕೋ ಕೊಟ್ಟೇ ಇರ್ತಾನೆ. ಸೊ ಈ ಥರ ಶಾಸ್ತ್ರದಲ್ಲಿ ಕೊಟ್ಟಿದ್ದಾರೆ, ನೇಮ್ ಆ್ಯಂಡ್ ಫೇಮ್ ಬಗ್ಗೆ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಸೀಕ್ರೆಟ್ಸ್ ಇದೆ ಪ್ರತಿಯೊಂದು ಗ್ರಹಗಳದ್ದು ಕೂಡ. ಓಕೆ, ಮುಂದೆ ನೋಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.